ವಿದ್ಯಾರ್ಥಿಯ ಕೈ ಬೆರಳಿಗೆ ಗಾಯವಾಗಿದೆ. ಹೊಡೆದಾಟದಿಂದ ಪೊಲೀಸರು ಕೂಡ ಆತಂಕಗೊಂಡಿದ್ದಾರೆ. ಹೊರಗಿನಿಂದಲೂ ಹುಡುಗರನ್ನ ಕರೆಸಿದ್ದಾರಂತೆ ವಿದ್ಯಾರ್ಥಿಗಳು. Raichur ಇನ ಜ್ಯೋತಿ ಕಾಲೋನಿಯಲ್ಲಿರುವಂತಹ ಕಾಲೇಜಿನಲ್ಲಿ ನಡೆದ ಘಟನೆ. Raichur ನಗರದ ಪಶ್ಚಿಮ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಹೊಸ ವರ್ಷಾಚರಣೆ ವೇಳೆ ವಿದ್ಯಾರ್ಥಿಗಳ ಹೊಡೆದಾಟ. ಹೊರಗಿನಿಂದಲೂ ಕೂಡ ಹುಡುಗರನ್ನ ಕರೆಸಿ ಗಲಾಟೆ ಮಾಡೋಷ್ಟು ಪ್ರೌಢಶಾಲಾ ಮಕ್ಕಳಲ್ಲಿ ಒಂದು ಪ್ರೌಢ್ಯತೆ ಬಂದಿದೆ ಅಂತ ಹೇಳಿದ್ರೆ ಏನ್ ಹೇಳೋದು? ಹೊಸ ವರ್ಷಾಚರಣೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎಷ್ಟು ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ ಸ್ಕೂಲಲ್ಲಿ, ಬಟ್ ಇಲ್ಲಿ ಹೊಡಿ ಬಡಿ ಅಂತ ಪುಂಡಾಟವನ್ನ ಮೆರೆದಿದ್ದಾರೆ.
ನಾನೇ ಕರೆಸ್ತಿದ್ದೆ ನಮ್ಮ ಸ್ಕೂಲ್ದು ಅಂತ ತಕೊಂಬ. ನಾನೇ ಕರೆಸ್ತಿದ್ದೆ ನಮ್ಮ ಸ್ಕೂಲ್ದು ಅಂತ ತಕೊಂಬ.